ಓಂ ಶ್ರೀ ಗುರುಭ್ಯೋ ನಮಃ. ದಧೀಶಂಕತುಷಾರಾಭಂ ಕ್ಷೀರೋದ್ಧಾರ್ಣವಂ ಸಂಭವಂ ನಮಾಮಿಂ ಶಶಂ ಶಂಭೋರ್ಮುಕಟಭೂಷಣಂ ಚಂದ್ರಾಯ ನಮಃ. ಈಗ ಈ ಶನಿ ಬದಲಾವಣೆ ಆಗೋದ್ರಿಂದ ಕಟಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ನಿಜ ಹೇಳಬೇಕು ಅಂತಂದ್ರೆ ಪಾಪ ಈ ಕಟಕ ರಾಶಿಯವರು ಈ ಒಂದು 2.5 ವರ್ಷಗಳ ಕಾಲದಿಂದಲೂ ಬಹಳಷ್ಟು ಕಷ್ಟವನ್ನ ಪಟ್ಟಿದ್ದಾರೆ. ಯಾಕೆಂದ್ರೆ ಪರಮಾತ್ಮ ಶನೇಶ್ವರ ಸ್ವಾಮಿ ಅಷ್ಟಮದಲ್ಲಿದ್ದ, ಪಂಚಮದಲ್ಲಿ ರಾಹು, ಅದು 9ನೇ ಮನೆಯಲ್ಲಿ ರಾಹು, 3ನೇ ಮನೆಯಲ್ಲಿ ಕೇತು ಹಾಗೂ 11ನೇ ಮನೆಯಲ್ಲಿ ಮಾತ್ರ ಗುರು ಇದ್ದ. ಸೊ ಹೀಗಾಗಿ ಅವರು ಬಹಳಷ್ಟು ಕಷ್ಟವನ್ನ ಪಟ್ಟಿದ್ದಾರೆ. ಈ ರಾಶಿಯವರ ಕ್ಯಾರೆಕ್ಟರ್ ಏನಪ್ಪಾ ಅಂತಂದ್ರೆ ಇಲ್ಲಿ ಗುರು ಉಚ್ಚನಾಗ್ತಾನೆ, ಕುಜ ನೀಚನಾಗ್ತಾನೆ. ಕಾಲಪುರುಷನ 4ನೇ ಮನೆ, ಮಮತೆ, ತಾಯಿತನ, ವಾತ್ಸಲ್ಯ. ವೃಷಭ ರಾಶಿಯವರಿಗೆ ಪ್ರೀತಿ, ತಾಯಿ ಪ್ರೀತಿ, ಅಂಗ ಇದು ಅಂಬಲಕೆ. ನನಗೆ ಕೃಷ್ಣ ಹೇಗೆ ಎರಡು ತಾಯಿನ ಪಡ್ಕೊಂಡು, ಶನೇಶ್ವರ ಸ್ವಾಮಿ ಹೇಗೆ ಎರಡು ತಾಯಿನ ಪಡ್ಕೊಂಡು ನನಗೆ ಅಮ್ಮ ಅನ್ನೋದು ಬೇಕು ಅಂತ ಪಡ್ಕೊಂಡ್ರು, ಹಾಗೆ ಇಲ್ಲಿ ತಾಯಿಯ ಮಮತೆ ಏನಾಗ್ಬಿಡುತ್ತೆ, ಓವರ್ ಆಗೋಗ್ಬಿಡುತ್ತೆ. ತಾಯಿಗೆ ಯಾವಾಗ್ಲೂ ನನ್ನ ಮಗ, ನನ್ನ ಮಗ ಹಾಗೆ, ನನ್ನ ಮಗ ಹೀಗೆ, ಅವನು ಆಗಿದ್ದಾನೆ, ಏ ನನ್ನ ಮಗ ಏನ್ ಸ್ವಾಮಿ, ಮಗನನ್ನ ಬಗ್ಗೆ ಮಕ್ಕಳ ಬಗ್ಗೆ ಯಾರು ಕೊಂಡಾಡ್ತಾರೋ ಅವರೆಲ್ಲರೂ ಕಟಕ ರಾಶಿಗೆ ಸೇರಿದಂಥವರೇ. ಈ ಇವ್ರು ಹೇಳೋದ್ ನೋಡಿದ್ರೆ ನೀವು ಭಯ ಬಿದ್ದೋಗ್ಬಿಡ್ತೀರ. ಏನಪ್ಪ ಬೇರೆ ಯಾರು ಮಕ್ಕಳೇ ಎತ್ತಿಲ್ವೇ ನಮ್ಮ, ನೀನು ಒಬ್ಳೆ ಮಕ್ಕಳೇ ಎತ್ತಿರೋ ಹತ್ರ ಆಡ್ತಿದೀಯಲ್ಲ ಅಂದ್ರೆ ಆಗಲ್ಲ, ಅದು ನನ್ನ ಮಗ ಅದೊಂಥರ. ಯಾಕೆ ಅಂದ್ರೆ ಅಲ್ಲಿ ಶ್ರೀರಾಮಚಂದ್ರ ಹುಟ್ಟಿದ್ದು, 3 ಜನ ತಾಯಿಂದಿರು ಅವರಿಗೆ ಪ್ರೀತಿ ತೋರಿಸಿದ್ರು. ಇಲ್ಲೇನಾಯ್ತು, ಮೇಷ ವೃಷಭ ರಾಶಿಯಲ್ಲಿ ಇವ್ರಿಗೂ ಶನಿಮಾತ್ಮನಿಗೂ ಎರಡು ತಾಯಿ, ಕೃಷ್ಣನಿಗೂ ಎರಡು ತಾಯಿ, ಬಟ್ ಯಾರು ಎಲ್ಲಿ ತಾಯಿ ಸಿಕ್ಕರೋ ಗೊತ್ತಿಲ್ಲ. ಇಲ್ಲಿ ಆಗಲ್ಲ, ಇಲ್ಲಿ 3 ತಾಯಿಗಳು ಒಬ್ಬರ ಮೇಲೊಬ್ರು ಒಬ್ಬರ ಮೇಲೊಬ್ರು ರಾಮ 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 ಅಂತೇಳಿ ಅವನ ಮೇಲೆ ಪ್ರೀತಿಯನ್ನ ತೋರಿಸ್ತಾ ಇದ್ರು. ಸೊ ಅದೇ ತರನೇ ಇಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಎಮೋಷನಲ್ ಮೈಂಡು, ತಾಯಿ ಪ್ರೀತಿ ಹೆಚ್ಚಾಗಿರುತ್ತೆ ಇವರಿಗೆ. ಇವರು ಅದನ್ನ ಕಳ್ಕೊಳಕ್ ಹೋಗಬಾರ್ದು. ಎಮೋಷನಲ್ ಮೈಂಡ್, ಚಂದ್ರ ಅಂದ್ರೆ ತಾಯಿ, ಗರ್ಭ, ಹಾಗಾಗಿ ಇಲ್ಲಿರುತ್ತೆ. ಈಗ 8ನೇ ರಾಶಿಯಲ್ಲಿ ಶನಿ ಇದ್ದಾಗಂತೂ ಪಾಪ ಅವರಿಗೆ ನಷ್ಟ, ಅವಮಾನ, ಸೋಲು, ಲಾಸು, ಅಥವಾ ವಿನಾಕಾರಣವಾಗಿ ಯಾರೋ ಒಬ್ಬರು ಮನೆ ಸೈಡ್, ನಮ್ಮ ಇವ್ರ ಸೈಡ್ ಮೇಲೆ ಪಕ್ಕದ ಮನೆ ಸೈಡ್ನ ಒಂದು ಕೇಸ್ ಹಾಕೋದು, ಕೋರ್ಟ್ಗೆ ಹೋಗೋದು, ವ್ಯಾಧಿ, ಶತ್ರು, ಎಲ್ಲ ವಿಧವಾದ ತೊಂದರೆಯನ್ನು ಅನುಭವಿಸ್ತಾ ಇದ್ದಿರ್ತಾರೆ.
ಸಾಕ್ ಸಾಕಪ್ಪ ಜೀವನ ಅನ್ನೋ ಥರ ಆಗಿರ್ಬಿಟ್ಟಿರ್ತದೆ ಅವರಿಗೆ. ಯಾರಾದ್ರೂ ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ಅವ್ರಿಗೆ ಕೋಪ ಬಂದ್ಬಿಡ್ತದೆ. ಎಲ್ಲಯ್ಯ ಚೆನ್ನಾಗಿದ್ರಿ ನೀವು, ಹೆಂಗಯ್ಯ ಚೆನ್ನಾಗಿರ್ತೀರ ನೀವು ಅನ್ನೋ ಮಟ್ಟಕ್ಕೆ ಅವರಿಗೆ ಈ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಆಗಿರುತ್ತೆ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಅಲ್ಲ, ಯಾರ್ಯಾರಿಗೆ ಅವರ ದಶಾಭುಕ್ತಿ 8, 6, 12ನೇ ದಶಾಭುಕ್ತಿ ನಡೆದಿತ್ತು, ಈ 8 ಅಷ್ಟಮ ಶನಿ ನಡೆದಿತ್ತು ಅಂದರೆ ಎಷ್ಟೋ ಜನ ಅದು ಹೇಳೋದಕ್ಕಾಗಲ್ಲ, ಅದು ಅವರಿಗೆ ಗೊತ್ತು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ. ಈ ವಿಡಿಯೋ ನೋಡ್ತಕ್ಕಂಥವರಿಗೆ, ಯಾರು ಕಟಕ ರಾಶಿಯವರು ಕಷ್ಟಪಟ್ಟಿರ್ತಾರೋ ಅವರಿಗೆ ಗೊತ್ತಿರುತ್ತೆ ನಾವೆಷ್ಟು ಕಷ್ಟಪಟ್ವಿ ಅಂತ. ಮತ್ತೆ ಅವರ ದಶಾಭುಕ್ತಿ, ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿದ್ದಾಗ ಅದು ಚೇಂಜ್ ಆಗಿರುತ್ತೆ. ಓಕೆ, ಈಗ ಅದೇ ಶನಿ ಏನಾಗ್ತಾನೆ, 9ರಲ್ಲಿ ಸಂಚಾರ ಮಾಡ್ತಿದ್ದಾನೆ. ಸಂಚಾರ ಮಾಡುವಾಗ ಹಳೆಯ ಕಹಿಯನ್ನೆಲ್ಲ ಸ್ವಲ್ಪ ಮರೆತು ಸ್ವಲ್ಪ ಆನಂದವಾಗಿರ್ತಕ್ಕಂಥ ಸ್ಥಿತಿಗಳು ಉದ್ಭವ ಆಗುತ್ತೆ. ಮದುವೆ ವಿಚಾರಗಳಲ್ಲಿ ಮದುವೆ ಆಗತ್ತೆ, ಮಕ್ಕಳ ವಿಚಾರದಲ್ಲಿ ಕೆಲಸ, ವರಮಾನ, ಪ್ರಯಾಣ ಎಲ್ಲ ಬರುತ್ತೆ. ದೃಷ್ಟಿ ಏನಾಗತ್ತೆ, ಮೂರನೇ ಮನೆಯ ಮೇಲೆ, ಅಂದ್ರೆ ವೃಷಭ ರಾಶಿಯ ಮೇಲೆ. ವೃಷಭ ರಾಶಿ ಅಂತಕ್ಕಂಥದ್ದು ಏನಾಗುತ್ತೆ, ಇದಕ್ಕೆ 11ನೇ ಮನೆಯ ಮೇಲೆ ದೃಷ್ಟಿಯನ್ನ ಬೀಳೋದ್ರಿಂದ ಇವರಿಗೆ ಕೆಲಸದಲ್ಲಿ ಚೇಂಜಸ್ ಆಗ್ಬೋದು. ಧೈರ್ಯ, ಸ್ಥೈರ್ಯ, ಪ್ರಯತ್ನ, ಕೆಲಸ ಕೈಗೊಳ್ಳೋದು ಎಲ್ಲವನ್ನ ಕೊಡ್ತಾನೆ. ಸೊ ಪ್ರಮೋಷನ್ ಆಗ್ಬೋದು, ಮತ್ತೆ ಪ್ರಮೋಷನ್ ಜೊತೆ ಇನ್ಕ್ರಿಮೆಂಟು ಸಹ ಮಾಡಬಹುದು. ತಂದೆಯ ಜೊತೆಯಲ್ಲಿ ವಾಗ್ವಾದ ಇದ್ದಿದ್ದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. 9ನೇ ಭಾವ ಅಂತಕ್ಕಂಥದ್ದು ಹೆಲ್ತ್ ಇಶ್ಯೂವನ್ನ ಸ್ವಲ್ಪ ಸರಿ ಮಾಡ್ತಾ ಬರುತ್ತೆ. ಕೆಲವು ಸಾರ್ತಿ ರಿಟೈರ್ಡ್ ಆಗ್ತಕ್ಕಂಥವರು ಜಲ್ದಿ ರಿಟೈರ್ಡ್ ಆಗಿ VRS ಅನ್ನು ತಗೊಳ್ಳೋಂಥ ಸಾಧ್ಯತೆಗಳು ಇರುತ್ತೆ. ದೇಹ ಫಿಟ್ನೆಸ್ ಅನ್ನ ಇವರು ಚೆನ್ನಾಗಿ ಇರಬೇಕು. ಯಾಕಂದ್ರೆ ಅಲ್ಲಿಂದ ಮೂರನೇ ಭಾವ, 11ನೇ ಮನೆಯ ಮೇಲೆ ದೃಷ್ಟಿ, ಮತ್ತೆ ಮೂರನೇ ಮನೆಯ ಮೇಲೆ ದೃಷ್ಟಿ. ಸೊ ಮೂರನೇ ಮನೆ ಅಂತಕ್ಕಂಥದ್ದು ಸ್ವಲ್ಪ ಹೆಲ್ತನ್ನ ಇವರು ಕಾಪಾಡ್ಕೊಳ್ಬೇಕು. ಬಟ್ಟು ಡೆವಲಪ್ ಆಗಿರ್ತಾರೆ, ಒಳ್ಳೇದಾಗಿರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಹೊಸ ಶತ್ರುಗಳು ಉತ್ಪತ್ತಿ ಆದರೂ ಆಗ್ತಾರೆ, ಆದರೂ ಸಹ ಅದನ್ನು ನೀವು ಸೇರಿಸ್ಕೊಂಡ್ಬರ್ತೀರಾ. ತಾಯಿ ಹೆಲ್ತ್ ಕಡೆ ಸ್ವಲ್ಪ ಗಮನ ಇರಲಿ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಕೆಲಸ ಮಾಡೋರಿಗೆ ತುಂಬಾ ಒಳ್ಳೆಯದು, ಅವರು ಚೆನ್ನಾಗಿರ್ತಾರೆ. ಅಣ್ಣ ಅತ್ತಿಗೆ ಅಂದ್ರೆ ಶುಭವಾಗತ್ತೆ. ಯಾಕೆ 11ನೇ ಮನೆಯ ಮೇಲೆ ದೃಷ್ಟಿ ಬೀಳೋದ್ರಿಂದ ಅಣ್ಣ ಅತ್ತಿಗೆ ಅವರಿಗೆ ಶುಭ ಆಗತ್ತೆ. ಮತ್ತು ಸ್ನೇಹಿತರಿಂದನೂ ನಿಮಗೆ ಸಹಾಯ ಸಿಗತ್ತೆ. ಯಾರ್ಯಾರು ನಿಮಗೆ ಅಷ್ಟಮದಲ್ಲಿದ್ದಾಗ ದೂರ ಆಗಿದ್ರೋ ಅವರೆಲ್ಲ ಮತ್ತೆ ನಿಮ್ಮನ್ನ ಸೇರ್ಕೊಂಡು ಬರೋದಕ್ಕೆ ಸಾಧ್ಯವಾಗುತ್ತೆ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬದಲಾವಣೆಗಳಾಗ್ತಾ ಬರುತ್ತೆ. ಬಾಮೈದ ಇದ್ರೆ ಅವನಿಗೂ ಒಳ್ಳೇದಾಗತ್ತೆ. ಪಾರ್ಟ್ನರ್ಗೆ ತಮ್ಮ ತಂಗಿ ಇದ್ದರೆ ಅವರಿಗೆ ಶುಭ ಕಾರ್ಯಗಳು ಗ್ಯಾರಂಟಿ ನಡೆಯುತ್ತದೆ. ಪೂರ್ವಿಕರ ಆಸ್ತಿ ತೊಂದರೆ ಇದ್ದರೆ ಅದೂ ಸಹ ಪರಿಹಾರವಾಗತ್ತೆ. ಪೂರ್ವಿಕರ ಆಸ್ತಿ ತೊಂದರೆ ಇದ್ರೂ ಸಹ ಅದೂ ಸಹ ಪರಿಹಾರವಾಗತ್ತೆ. ಮತ್ತೆ ತಾಯಿ ಮಾವನಿಗೆ ಶುಭ. ಒಟ್ಟಿನಲ್ಲಿ ಸಂಬಂಧಗಳು ಬಂದು ಸೇರ್ಕೊಳ್ಳುತ್ತೆ. ಓಕೆ, ಯಾವಾಗ ಸಂಬಂಧ ಕೆಟ್ಟೋಗುತ್ತೋ, ನಾವೇನು ಅನ್ಕೊಂತೀವಿ ಅಂತಂದ್ರೆ ಎಲ್ಲರೂ ಹೇಳೋದಷ್ಟೇನೆ, ರೇ ಸಂಬಂಧಿಕರು ಅಂದ್ರೆ ಸರಿಯಿಲ್ಲ ರೀ, ಸಂಬಂಧಿಕರು ಅಂದ್ರೆ ನಮ್ಗೆಲ್ಲ ಕಷ್ಟ ಕೊಡ್ತಾರ್ರಿ ಅಂತ. ಹಾಗಾದ್ರೆ ಬೇರೆ ಯಾರು ಕಷ್ಟ ಕೊಡಲ್ಲ ನಿಮಗೆ?
ಹೇಳಿ. ನಿಮಗೆ ಕಷ್ಟ ಕಾಲದಲ್ಲಿ ಸಂಬಂಧಿಕನೇ ಆಗಬೇಕು. ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ಸ್ನೇಹಿತರು ಅಂತಕ್ಕಂಥವ್ರು ಒಂದು ಮಟ್ಟಕ್ಕೆ ಬಂದು ನಿಂತ್ಕೊಳ್ಬಹುದು. ಅದನ್ನು ದಾಟಿ ನಿಮಗೆ ಬೇರೆ ಇನ್ನೇನಾದ್ರೂ ಮಾಡಬೇಕು, ಶಾಸ್ತ್ರ ಸಂಪ್ರದಾಯ, ಹಿರಿಯರು ದೊಡ್ಡವರು ಚಿಕ್ಕವರು ಅಂತ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಸಂಬಂಧಿಕಳೇ ಬೇಕು. ನೀವು ಯೋಚನೆ ಮಾಡಬೇಡಿ, ಸಂಬಂಧಿಕರು ಕೆಟ್ಟವರು ಅಂತ ಯೋಚನೆ ಮಾಡಬೇಡಿ. ನೀವು ಸರಿಯಾಗಿ ಯೋಚನೆ ಮಾಡಿ, ನೀವು ಒಳ್ಳೇದನ್ನ ಕೊಡಿ, ಅವ್ರು ಒಳ್ಳೇದು ಬರುತ್ತೆ. ಏನ್ ಥಿಂಕ್ ಮಾಡ್ತೀರೋ ಅದು ನಮಗೆ ರಿಟರ್ನ್ ಬರುತ್ತೆ ಅಲ್ವಾ? ಸೊ ಸಂಬಂಧಿಕರನ್ನ ನೀವು ಯಾವಾಗಲೂ ಕೆಟ್ಟ ಭಾವನೆಯಲ್ಲೇ ನೋಡೋದಕ್ಕೆ ಹೋಗ್ಬೇಡಿ. ಸಂಬಂಧಿಕರು ಚೆನ್ನಾಗಿದ್ದರು ಅಂತ ಹೇಳಿದ್ರೆ ನಮಗೆ ದೈವ ಅನುಗ್ರಹ ಇರುತ್ತೆ. ಅವ್ರನ್ನ ಕೆಟ್ಟದಂತ ಮಾಡ್ಕೊಳ್ಬೇಡಿ. ಇವಾಗ ನಿಮಗೆ ಅವರು ಬಂದು ಸೇರ್ಕೊಳ್ಳತಂತ ಸಮಯ. ಅವರು ಬಂದು ಸೇರ್ಕೊಂಡ್ರು ಅಂತಂದ್ರೆ ನಿಮಗೆ ಸೂಪರ್ ಜಾಕ್ಪಾಟ್ ಹೊಡಿತಾ ಇರ್ತೀರಾ. ಸೊ ಸಂಬಂಧವನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅರ್ಥವಾಯ್ತಾ? ಸಂಬಂಧ ಅಂದ್ರೆ ಏನಪ್ಪಾ ಅಂತಂದ್ರೆ ಹಳೆಯವರು. ಶನಿ ಅಂದ್ರೆ ಹಳೆಯದು, ನಿಮ್ಮ ಪೂರ್ವಿಕ ಸಂಬಂಧಗಳು ಹೇಗ್ ಬರುತ್ತೆ, ಯಾವ ಕಡೆ ಬರುತ್ತೆ? ಸ್ನೇಹಿತರುಗಳನ್ನ ನೀವು ಹೊಸ ಸ್ನೇಹಿತರು, ಹಳೆ ಸ್ನೇಹಿತರು ಯಾರನ್ನ ಬೇಕಾದ್ರೆ ಸೇರ್ಸ್ಕೊಳ್ಬೋದು, ಬಿಟ್ಕೊಳ್ಬೋದು. ಸಂಬಂಧ ಅನ್ನೋದು ಹೇಗ್ ಬರುತ್ತೆ? ನಿಮ್ಮ ಪೂರ್ವ ಜನ್ಮದ ಕರ್ಮಾನುಸಾರವಾಗಿ ಒಂದು ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಂದ್ರೆ ತಂದೆ ತಾಯಿ, ಅವರಿಗೆ ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾಮ, ಅತ್ತಿಗೆ ನಾದ್ನಿ, ಇದೆಲ್ಲ ಎಲ್ಲಿಂದ ಬರುತ್ತೆ? ಅಪ್ಪನೇ ಆಪ್ ಸಂಬಂಧಗಳು ಬಂದು ಸೇರ್ಕೊಂಡ್ಬಿಡುತ್ತಿದ್ದು. ಇದನ್ನ ನೀವು ಬಿಡಿಸೋದಕ್ಕಾಗಲ್ಲ, ನೀವು ಹುಡುಕೋದಕ್ಕಾಗಲ್ಲ. ನಿಮ್ಮ ಪ್ರಾರಬ್ಧ ಕರ್ಮ ಅದನ್ನ ತೀರ್ಮಾನ ಮಾಡೋದು ಯಾರು? ಶನಿ ಮಹಾರಾಜ. ಅದನ್ನು ನೀವು ಸ್ವಾಗತಿಸಿ. ಯಾವಾಗ್ಲೂ ಕೆಟ್ಟವನು ಕೆಟ್ಟವನು ಅಂತ ಹೇಳ್ಬೇಡಿ. ಅದರಲ್ಲೂ ಒಳ್ಳೇದಿರ್ತಾರೆ, ಒಳ್ಳೇದನ್ನ ಹುಡುಕಿ ಒಳ್ಳೇದನ್ನ ಆಯ್ದೆ ಮಾಡ್ಕೊಳ್ಳಿ. ದೂಷಣೆ ಮಾಡ್ಕೊಂಡು ಕೂತ್ಕೊಂಡಿರ್ಬೇಡಿ ಯಾವಾಗ್ಲೂ ಸಂಬಂಧಿಕರ ಮೇಲೆ. ಅವ್ರು ಕೆಟ್ಟವರಾಗಿದ್ರೇನಂತೆ, ನೀವು ಒಳ್ಳೆಯವರಾಗಿ ಎಷ್ಟು ಬೇಕೋ ಅಷ್ಟು ಅವ್ರಿಗೆ ಸಹಾಯ ಮಾಡಿ. ಅರ್ಥವಾಯ್ತಾ? ಹಂಗಂತೇಳಿ ನಿಮ್ಮ ಇದ್ರಲ್ಲಿ ತಗೊಂಡಾಗ ಅವ್ರು ಕೊಟ್ಬಿಟ್ಟು ಹರಿಶ್ಚಂದ್ರನಾಗ್ಬಿಡಿ ಅಂತ ಹೇಳಿಲ್ಲ. ಅವರ ಸ್ನೇಹವನ್ನ ದೂಷಣೆ ಮಾಡಕ್ ಹೋಗ್ಬೇಡಿ, ದೂರ ಇಡಕ್ ಹೋಗ್ಬೇಡಿ. ಎಷ್ಟಾಗುತ್ತೋ ಅಷ್ಟು ಅವ್ರ ಜೊತೆ ಸಾಮರಸ್ಯದಿಂದ ಇರೋದಕ್ಕೆ ಪ್ರಯತ್ನವನ್ನ ಮಾಡಿ. ಅದೇ ನಮ್ಮ ಗುರಿ. ಸರ್ವೇ ಜನ ಸುಖಿನೋ ಭವಂತು ಅಂದಾಗ ಅವರೂ ಸೇರ್ಕೊಳ್ತಾರೆ. ಶನಿಮಾತ್ಮ ಅದನ್ನೇ ಇಷ್ಟಪಡ್ತಾರೆ. ನೀವು ಅದನ್ನೇ ಇಷ್ಟಪಟ್ಟು ಎಲ್ಲರಿಗೂ ಹೇಳಿ, ಎಲ್ಲರೂ ಈ ವಿಡಿಯೋವನ್ನು ನೋಡೋ ಥರ ಮಾಡಿ. ಅದರಿಂದ ನಿಮಗೂ ಲಾಭ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಬಂಧುಗೂ, ನಿಮ್ಮ ಸಂಬಂಧಿಕರಿಗೂ ಲಾಭ ಬರುತ್ತೆ.